Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನೋಡಿ ಗೈಸ್, ಮಂಕಿ ಥರ ಮಾಡ್ತಾಳೆ ಮಂಕಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಿನ್ನೆ ವ್ಲಾಗಲ್ಲಿ ನೋಡಿದರೆ ಗೊತ್ತಿರುತ್ತೆ, ನಾವು ಮನೇಲಿರೋ ಗಣೇಶಗೆ ಸಿಂಪಲಾಗಿ ಪೂಜೆ ಮಾಡ್ತೀವಿ. ಇವತ್ತು ಎರಡನೇ ದಿನ, ಇವತ್ತು ವಿಸರ್ಜನೆ ಮಾಡ್ತೀವಿ. ಹೇಗೆ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಎಲ್ಲರೂ ಆ ಥರ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ನಾವು ಗೋವಾದಲ್ಲಿರೋದು, ಗೋವಾದಿಂದ ವ್ಲಾಗ್ಸ್ ಮಾಡ್ತೀನಿ. ಓಕೆ ಬನ್ನಿ, ಇವತ್ತು ಕತ್ಕತೆ ಮಾಡ್ತಾಯಿದ್ದೀನಿ. ಗೋವಾ ಸ್ಪೆಷಲ್ ಅದು ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ ಹೇಗೆ ಮಾಡೋದು ಅಂತಂದು. ನೀವು ಕೂಡ ಟ್ರೈ ಮಾಡಿ ನೋಡಿ. ನಮ್ಮ ಗುಬ್ಬಿ ಇದು. ಹಾಯ್ ಮಾಡು ಗುಬ್ಬು, ಹಾಯ್ ಹಾಯ್ ಮಾಡು. ನಿನ್ನ ಹೆಸರೇನು? ಕೃಷಿಕಾ. ಸ್ಕೂಲ್ಗೆ ಹೋಗಿಲ್ಲ ಇನ್ನು? ಏಕ ಇದಕ್ಕೆ ಹೋಗಿಲ್ಲ? ಸುಟ್ಟಿ. 8 ದಿನ ರಜೆ ಕೊಟ್ಟಿದ್ದಾರೆ ಗಾಯ್ಸ್ ಗಣೇಶನ ಹಬ್ಬಕ್ಕೆ. ಯಾಕಂದರೆ ಗೋವಾದಲ್ಲಿ ಗಣೇಶನ ಹಬ್ಬ ತುಂಬ ಭರ್ಜರಿಯಾಗಿ ಮಾಡ್ತಾರೆ, ಹಾಗಾಗಿ 8 ದಿನ ರಜೆ ಕೊಟ್ಟಿದ್ದಾರೆ. ಹೆವಿ ಮಳೆ ಗಾಯ್ಸ್. ನಿನ್ನೆ ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು ಇವತ್ತು ಬೆಳಿಗ್ಗೆನೇ ನಿಂತಿದೆ. ಅಷ್ಟು ಮಳೆ ಬಂದಿದೆ, ಸೂಪರಾಗಿ ಮಳೆ ಬಂದಿದೆ ಅನ್ಕೋಬೋದು. ಹೊರ ಕಾಲು ಇಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಫುಲ್ಲು ಹೆವಿ ರೈನ್ ಆಗಿದೆ. ಓಕೆ ಬನ್ನಿ, ಇವತ್ತು ನಾನು ಏನು ಮಾಡ್ತೀನಿ ಡಿಶ್ ನಿಮಗೂ ತೋರಿಸ್ತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ.
ಗೋವಾ ಸ್ಪೆಷಲ್ ಕತ್ಕತೆ ಮಾಡೋಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಒಣ ಕೊಬ್ಬರಿ, ಕೊತ್ತಂಬರಿ ಕಾಳು, ಒಣ ಮೆಣಸಿನ್ಕಾಯಿ ಇದನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಮಸಾಲೆ ಹಾಕಲ್ಲ ಕತ್ಕತೆಗೆ. ಇಲ್ಲಿ ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋಣ. ಹಾಗೆ ರಾತ್ರಿ ನೆನೆ ಹಾಕಿದ ಬಟಾಣಿನ 3 ವಿಸಿಲ್ ಹೊಡಿಸ್ಕೊಂಡಿದ್ದೀನಿ. ಈ ಥರ ಬೆಂದರೆ ಸಾಕು. ಫುಲ್ ಮೆತ್ತನೂ ಬೇಡ, ಸ್ವಲ್ಪ ಸ್ವಲ್ಪ ಗಟ್ಟಿ ಇರಬೇಕು. ನೋಡಿ, ಈ ಥರ ಬೆಂದರೆ ಸಾಕು. ಈಗ ಮಿಕ್ಸಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಫುಲ್ ಸಣ್ಣ ಬೇಡ, ಸ್ವಲ್ಪ ದಪ್ಪ ಇದ್ದರೆ ಸಾಕು. ಈ ಥರ ಇದೆ ನೋಡಿ, ಸಾಕು.
ಈಗ ಇದಕ್ಕೆ ಬಟಾಣಿ ಹಾಕ್ಕೊಳೋಣ. ಒಂದು ಪಾತ್ರೆ ಇಟ್ಕೊಂಡಿದ್ದೆ. ಪಾತ್ರೆ ಬಿಸಿ ಆದಮೇಲೆ ಬಟಾಣಿ ಆ್ಯಡ್ ಮಾಡ್ಕೊತಿದ್ದೀನಿ. ನಾ ಇಷ್ಟು ಥರದ್ದು ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಆಲೂಗಡ್ಡೆ, ಬಿಳಿಗಡ್ಡೆ, ಬೀಟ್ರೋಟ್, ಆಮೇಲೆ ಇದಕ್ಕೇನಂತಾರೆ ನುಗ್ಗೆಕಾಯಿ, ಆಮೇಲೆ ಕ್ಯಾರೆಟ್, ಆಮೇಲೆ ಇದು ಬಾಳೆಕಾಯಿ. ಇದಕ್ಕೆ ಅಂತಾರಲ್ಲ ಮೆಕ್ಕೆತೆನೆ, ಮೆಕ್ಕೆತೆನೆ ಇದೆ. ಇದು ಮುಂಡ್ಲೆ ಅಂತಾರೆ ಇಲ್ಲಿ. ನಿಮ್ಮ ಸೈಡ್ ಏನಂತಾರ ಅಂತ ಕಮೆಂಟ್ ಮಾಡಿ. ಇಷ್ಟು ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ತೊಗೋಬೋದು. ಬೀನ್ಸ್, ಆಮೇಲೆ ಕೆಂಪು ಸೊಪ್ಪಿನ ಗಡ್ಡೆ, ಈ ನಿಮ್ಗೇನು ಬೇಕು ಬೆಂಡೆಕಾಯಿ ಎಲ್ಲ ಯಾವುದಾದ್ರೂ ತೊಗೋಬೋದು ವೆಜಿಟೇಬಲ್ಸ್, ಹೀರಿಕಾಯಿ, ಇದನ್ನು ಅದರಲ್ಲಿ ಆ್ಯಡ್ ಮಾಡಿ. ಈಗ ಇದು ಕರೆಕ್ಟಾಗಿ ಕುದೀತಾ ಇದೆ. ಈಗ ಇದಕ್ಕೆ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೊಳ್ಳೋಣ ನಾವು.
ಈಗ ಇದಕ್ಕೆ ಫಸ್ಟು ಯಾವ್ದು ಬೇಗ ಕುದಿಯಲ್ಲ ಅದನ್ನ ಹಾಕೋಣ. ಬಿಳೆಗಡ್ಡೆ ಹಾಕ್ತಾಯಿದ್ದೀನಿ. ಕ್ಯಾರೆಟ್, ಗಡ್ಡೆ ಕುದ್ದಿದೆ ಗೈಸ್. ಬೀಟ್ರೋಟ್ ಹಾಕಿರೋದ್ರಿಂದ ಕೆಂಪಗಾಗಿದೆ. ಬೀಟ್ರೋಟು ಸಪ್ರೇಟಾಗಿ ಒಂದು ಕುದಿ ಕುದಿಸ್ಕೊಂಡು ಹಾಕಿದ್ರೂ ನಡೆಯುತ್ತೆ. ನಿಮ್ಗೆ ಈ ಥರ ರೆಡ್ ಬೇಡ ಅಂದರೆ ಅರ್ಜೆಂಟಲ್ಲಿ ಹಾಗೆ ಹಾಕಿದೆ, ಹಾಗಾಗಿ ಕೆಂಪಗಾಗಿದೆ. ಹಾಗೇನಿಲ್ಲ, ನಡೆಯುತ್ತೆ, ಟೇಸ್ಟಾಗಿ ಆಗುತ್ತೆ, ಆದರೆ ಕೆಂಪಗಾಗುತ್ತೆ ಅಷ್ಟೆ. ಇದು ಚೆನ್ನಾಗಿ ಒಂದು ಕುದಿ ಕುದೀಲಿ. ಈಗ ನಾನು ಆಲೂಗಡ್ಡೆ ನುಗ್ಗಿಕಾಯಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ನಾವು ಅರ್ದಿಟ್ಕೊಂಡಿದ್ವಲ್ಲ ಅದನ್ನ. ಈಗ ಮಸಾಲೆ ಹಾಕ್ಕೊಂಡ್ಮೇಲೆ ನೀರು ಹಾಕ್ಕೊಂಡಿದ್ದೀನಿ ನಾನು. ನೀರು ತುಂಬ ಹಾಕ್ಬಾರ್ದು ಗೈಸ್, ಕತ್ ಕತ್ತೆ ಆಗಿರೋದನ್ನು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಇದು ಎಲ್ಲ ವೆಜಿಟೇಬಲ್ಸ್ ಹಾಕಿರ್ತೀವಲ್ಲ, ಒಂದು ಕುದಿ ಕುದ್ರೆ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಇದು ಇಷ್ಟು ಸಾಕು. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮುಚ್ಚಿಟ್ಕೊಳ್ಳೋಣ. ಈಗ ಉಪ್ಪು ಆ್ಯಡ್ ಮಾಡ್ಕೊತೀನಿ ನಾನು. ವೆಜಿಟೇಬಲ್ಸ್ ಹಾಕಿರೋದ್ರಿಂದ ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಸಾಲೆ ಚೆನ್ನಾಗಿ ಕುದಿಬೇಕು ಗೈಸ್. ಕುದ್ರೆ ತುಂಬ ಟೇಸ್ಟಿಯಾಗುತ್ತೆ. ನೋಡಿ, ಎಲ್ಲ ವೆಜಿಟೇಬಲ್ಸ್ ಹಾಕ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ಅದನ್ನೆಲ್ಲ ಹಾಕ್ಕೋಬೋದು ನಾವು. ಇದೀಗ ಸ್ವಲ್ಪ ಕುದ್ದಿದೆ. ಈಗ ಗರಂ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಒಂದು 2 ಸ್ಪೂನ್ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಪ್ಲಸ್ ಬಟಾಣಿ ಸಾರು. ಇದಕ್ಕೆ ನೀವು ಬೇಕಂದ್ರೆ ಒಗ್ಗರಣೆ ಅಂದರೆ ಈರುಳ್ಳಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಹಾಕಿ ನೀವು ಒಗ್ಗರಣೆ ಕೊಟ್ಕೋಬೋದು. ನಾ ಇದಕ್ಕೇನು ಒಗ್ಗರಣೆ ಏನು ಕೊಡ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಹಾಗೇನು ಚೆನ್ನಾಗಿರುತ್ತೆ ಗೈಸ್, ಡಿಫ್ರೆನ್ಸ್ ಏನು ಅನಿಸಲ್ಲ. ನಿಮ್ಗೆ ಬೇಕಂದ್ರೆ ಆ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಮಾಡ್ಕೊಳ್ಳಿ. ಇದು ರೆಡಿಯಾಗಿದೆ. ಈಗ ಇದನ್ನ ಬಂದ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ನಮ್ಮ ಕತ್ಕತೆ ರೆಡಿ. ಗೋವಾ ಸ್ಟೈಲ್. ನೀವು ಕೂಡ ಟ್ರೈ ಮಾಡಿ ನೋಡಿ ಒಂದು ಸಲ. ಇದು ಗಣೇಶನ ಹಬ್ಬಕ್ಕೆ ಎರಡನೇ ದಿನದ ಪಲ್ಯ ಮಾಡೋಕೆ 5 ದಿನದ ಸೊಪ್ಪಿನ ಪಲ್ಯ ಮಾಡ್ತಾರೆ. 2 ಸ್ಪೂನ್ ಎಣ್ಣೆ ಆ್ಯಡ್ ಮಾಡಿ ಈಗ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಈರುಳ್ಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಎಷ್ಟು ಕುದ್ದಿದೆ ಇದು, ಇಷ್ಟು ಕುದ್ಕೊಂಡಿದೆ ಇದು. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಬೇಕಂದರೆ ನೀವು ಕೊಬ್ಬರಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಕೊಬ್ಬರಿ ನಾವು ಕೊಬ್ಬರಿ ತಿನ್ನೋದ್ರಿಂದ ಕೊಬ್ಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಾಗಿದೆ ಬಾಜಿ, ಈಗ ಇದನ್ನ ಬಂದ್ ಮಾಡ್ಕೊಳ್ಳೋಣ. ಓಕೆ, ಈಗ ಕತ್ಕತೆ ಆಯಿತು. ಆಮೇಲೆ 5 ದಿನಸಿನ ಪಲ್ಯ Mix Baji ಆಯಿತು. ನೆಕ್ಸ್ಟು ಪೂರಿ ಮಾಡಬೇಕು. ನಿನ್ನೆದು ಒಂದು ಸ್ವಲ್ಪ ವಡೆ ಹಿಟ್ಟು ಮಿಕ್ಕಿತ್ತು, ಅದನ್ನು ಮಾಡೋಣ ಬನ್ನಿ. ಈಗ ಕಿಚನ್ ಹಾಲತ್ ಯಾವ ಥರ ಆಗಿದೆ, full messy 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 ಆಗಿದೆ. ನಿನ್ನೆ ಅಂತೂ ತುಂಬ ಮಳೆ ಇತ್ತು, ಏನು ಮಾಡೋಕ್ಕಾಗಲಿಲ್ಲ. ನಿನ್ನೆ ವಡೆ ಹಿಟ್ಟಿದೆ, ಅದನ್ನೇ ಮಾಡೋಣ ಈಗ. ವಡೆ ಹಿಟ್ಟು ಮಿಕ್ಕಿತ್ತು, ಇದನ್ನು ಮಾಡೋಣ. ಆಮೇಲೆ ಇಷ್ಟು ಪೂರಿ ಹಿಟ್ಟು ಕಲಸಿಟ್ಟಿದ್ದೀನಿ, ಇದನ್ನು ಮಾಡೋಣ ಈಗ. ಓಕೆ, ಇವತ್ತು ಮಧ್ಯಾಹ್ನ ಲಂಚ್ಗೆ ಏನೇನಿದೆ ಊಟ ಮಾಡೋಕ್ಕೆ ಅಂತ ತೋರಿಸ್ತೀನಿ ಬನ್ನಿ, ಏನೇನು ಮಾಡಿದ್ದೀನಿ ಅಂತಂದು. ವಡೆ ಮಾಡಿದ್ದೀನಿ, ಪೂರಿ ಇಲ್ಲೊಂದಿಷ್ಟಿದೆ, ಪೂರಿ ಮಾಡಿದ್ದೀನಿ. ಆಮೇಲೆ ಪಲ್ಯ, ಸ್ವೀಟು, ಅನ್ನ, ಕಟ್ಟಿನ ಸಾರು ನಿನ್ನೆದು ಗೈಸ್, ಇದು ಬಟಾಣಿ ಸಾರು. ಇವತ್ತು ಗಣೇಶಗೆ ಎರಡನೇ ದಿನದ್ದು ನೈವೇದ್ಯ ಕೊಡೋಕ್ಕೆ. ನೋಡಿ ಗೈಸ್, ದೇವ್ರಿಗೆ ನೈವೇದ್ಯ ರೆಡಿ ಮಾಡಿದ್ದೀನಿ. ಎರಡು ಇಡ್ತೀವಿ.
ನಮ್ಮನೆ ಗಣೇಶಂದು ಎರಡನೇ ದಿನದ್ದು ಪೂಜೆ ಗೈಸ್. ಹೇಗಿದೆ ನೋಡಿ. ನಾವು ಮನೆಯಲ್ಲಿರೋ ಗಣೇಶನಿಗೆ ಮಾಡೋದು 2 ದಿನ, ದೀಡ್ ದಿನ ಗಣೇಶ ಅಂತ ಮಾಡ್ತಾರೆ ಇಲ್ಲಿ, ಅದನ್ನ ಆ ಥರ ಮಾಡ್ತೀವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.
ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಳು, ಸಬ್ಸ್ಕ್ರೈಬ್ ಮಾಡೋಣ ಮಾತಾಡೆ ಸುಬ್ಬಿ, ಸಬ್ಸ್ಕ್ರೈಬ್ ಮಾಡೋಣ ಅನ್ನ. Okay, bye.